ಹಾಯ್, ಹಲೋ, ನಮಸ್ತೆ. ಯೂಟ್ಯೂಬಲ್ಲೂ ನಾವು ಬಂದಿದ್ದೀವಿ. ಬಟ್ ನನಗೆ ಯೂಟ್ಯೂಬಲ್ಲಿ ಈ ಒಂದು ವಿಡಿಯೋ ಬಿಟ್ಟಾಗ ನನಗೆ ಅನಿಸಿದ್ದು, ಆ್ಯಕ್ಚುಲಿ ರೆಸ್ಪಾನ್ಸು ಮಂಡೇಯಿಂದ ಸಾಟರ್ಡೆ ತನಕ ತುಂಬ ಚೆನ್ನಾಗಿರುತ್ತೆ. ಬಟ್ ಸಂಡೇ ಎಲ್ಲರೂ ಬ್ಯುಸಿ ಇರ್ತೀರ ಅಂತ ಅನಿಸುತ್ತೆ ನನಗೆ ಯಾಕೋ.
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಊಟಕ್ಕೆ ಸೇರಿದ್ರ ಸರ್?
ಅಷ್ಟೆ.
ಈ ಒಂದು ಕ್ವಶನ್ಗೆ ಉತ್ತರ ಬಂದ್ಬಿಟ್ಟು ಗುಣವಂತೆ, ಓಕೆನಾ? ಗುಣವಂತೆ ಅದು ಯಾವ ರೀತಿ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಕ್ಚುಲಿ ನಾನು ಗುಣವಂತೆ ಅಂತ ಪ್ಲಾನ್ ಮಾಡಿದಾಗ ಗುನ್ನ ಅಂತ ವರ್ಡನ್ನು ಯೂಸ್ ಮಾಡೋಣ ಅಂತಿದ್ದೆ. ಬಟ್ ಅದು ಗುನ್ನ ಗುರಿನೋ ಅಥವಾ ಕೆಲವರು ಹೇಳಿದ್ರೆ, ತುಂಬ ಜನಕ್ಕೆ ಫೋನ್ ಮಾಡಿ ಕೇಳಿದೆ ನಾನು, ಕನ್ನಡದ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಅರಿವು ಯಾರಿಗಿದೆ ಅವ್ರನ್ನ ಕೇಳಿ ನೋಡಿದಾಗ ತುಂಬ ಜನ ಹೇಳಿದ್ರು ಗುನ್ನ ಅಂದರೆ ಗುರಿನೂ ಆಗುತ್ತೆ, ಒಡೆಯೋದು ಆಗುತ್ತೆ. ಬಟ್ ನನಗೆ ಕನ್ಫ್ಯೂಷನ್ ಇದ್ದ ಕಾರಣ ನಾನೇನು ಮಾಡಿದೆ, ಗುನ್ನ ಅಂತ ಒಂದು ಮೂವಿ ಇದೆ, ಓಕೆನಾ? ಸೊ ಗುನ್ನ ಮೂವಿನ ನಾವು ಆ ಗುನ್ನ ಮೂವಿಲಿ ಮಯೂರ್ ಪಟೇಲ್ ಇದ್ದಾರೆ. ಈಗ ಮಯೂರ್ ಪಟೇಲ್ ಮತ್ತು ಸುದೀಪ್ ಅಂತ ಹಾಕಿದರೆ, ಸುದೀಪ್ ಅಂತ ಹಾಕಿ ಸರ್ಚ್ ಮಾಡಿದಾಗ ಗುನ್ನ ಅಂತ ಕನ್ನಡ ಮೂವಿ ಇದೆ. ಮತ್ತು ಅದೇ ರೀತಿ ನೀವು ಆ ಜಾಮೆಟ್ರಿ ಬಾಕ್ಸ್ನ ಸ್ವಲ್ಪ ಝೂಮ್ ಮಾಡಿ ನೋಡಿದಾಗ, ಸಾರಿ, ನೋಡಿ, ಸ್ವಲ್ಪ ಜಾಮೆಟ್ರಿ ಬಾಕ್ಸ್ನ ಝೂಮ್ ಮಾಡಿ ನೋಡಿದಾಗ ಕ್ಯಾಮಲ್ ಅಂದರೆ ಒಂಟೆ, ಅಂದರೆ ಗುನ್ನ ಒಂಟೆ, ಗುಣವಂತೆ.